ಯಾಕೆ ನಟ ನಟಿಯರು ಸ್ಪಂದಿಸ್ತಲ್ಲ?
ಫಿಲ್ಮ್ ಚೇಂಬರ್ ವಿಚಾರದಲ್ಲಿ ಸರ್, ಕಲಾವಿದರು ಆ, ರಾಜ್ಯ ಸರ್ಕಾರದ ಆಶೋತ್ತರಗಳಿಗೆ ಸ್ಪಂದಿಸ್ತಿಲ್ಲ ಅನ್ನೋ ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತಾಡೋದು
ಕಲಾವಿದರು.
ಪ್ರಜೆ ಈ ಕಡೆ ಇಡಿ, ಪ್ರಜೆ ಈ ಕಡೆ ಇಡಿ.
ಹೇಗಿದೆ ಸರ್? ನಟ್ಟು ಬೋಲ್ಟು ಅನ್ನುವಂತಹದ್ದು ಅಪಾರ್ಥ ಮಾಡುವಂತಹ ಹೇಳಿಕೆನ ಹೇಗೆ ಸರ್?
ನಟ್ಟು ಬೋಲ್ಟ್ನ ನಾಳೆ ಎಲ್ಲ ಇವತ್ತೇ ಟೈಟ್ ಮಾಡಬೇಕು. ಸಿ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡ್ತಾ ಇದೀವಿ, ಅದು ವಿಧಾನಸೌಧ ಮೆಟ್ಟಿಲ ಮೇಲೆ. ಯಾರಿಗೋಸ್ಕರ ಮಾಡ್ತಾ ಇರೋದು? ಇವರಿಗೆ ಟ್ಯಾಕ್ಸ್ ಫ್ರೀ ಕೊಡ್ತಾ ಇಲ್ವಾ? ಇನ್ನು ಸಿನಿಮಾಗಳಿಗೆ ಕನ್ನಡಿಗರ ನೆಲ ಇಲ್ವಾ?
ಹಾಗೆ ಹೋಯ್ತು.
ಕನ್ನಡಿಗರು ಕನ್ನಡ ನೋಡಲ್ವಾ? ನಾವೆಲ್ಲ ಕನ್ನಡಿಗರು ನೋಡಿರೋದಕ್ಕೆ ಇವರು ಇಂಡಿಯಾ ಸ್ಟಾರ್, ಇಂಟರ್ನ್ಯಾಷನಲ್ ಸ್ಟಾರ್ಗಳಾಗಿರೋದು. ಯಾಕೆ ಬರೋದಿಲ್ಲ? ಏನಕ್ಕೆ ಬರಲ್ಲ? ಇದು ಅದೇ ಕನ್ನಡ ಫಿಲಮ್ಗೆ ಟ್ಯಾಕ್ಸ್ ಫ್ರೀ ಮಾಡಿ, ಪಿ we are L ಕಡಿಮೆ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಕೇಳ್ತಾರಲ್ಲ, ಯಾಕೆ ಬರಲ್ಲ ಇವರು? ಪ್ರಶಸ್ತಿ ಕೊಡ್ತೀವಿ ಅಂದ್ರೆ ಒಬ್ಬರು ಪ್ರಶಸ್ತಿ ನಟ ಟ್ವೀಟ್ ಮಾಡ್ತಾರೆ, ಕನ್ನಡಿಗರಿಗೆ ಅವಮಾನ ಮಾಡ್ತಾರೆ. ನಾನು ಪ್ರಶಸ್ತಿ ತಗೊಳ್ಳೋದು ಬಿಟ್ಟು ಬಹಳ ವರ್ಷ ಆಗೋಯ್ತು. ಅರ ಹಿಂದಿ ಕರೆದ್ರೆ ಓಡೋಗ್ಬಿಟ್ಟು ತಗೋತೀರಾ? ಕನ್ನಡಿಗರಿಗೆ ಕೊಟ್ರೆ ಅಷ್ಟೊಂದು ಕಾಲು ಕಸನ ನಿಮಗೆ? ಕನ್ನಡಿಗರು ಅಂದ್ರೆ ಅಷ್ಟೊಂದು ಇದ? ಡಿ ಕೆ ಶಿವಕುಮಾರ್ ಅವ್ರು ಹೇಳಿರೋದು ಕರೆಕ್ಟ್. ಇವರು ಅದೇ ಕ- ಕಲೀರಿ ರಾಜ್ ರಾಜ್ಕುಮಾರ್ ಫ್ಯಾಮಿಲಿ ಅವ್ರನ್ನ ನೋಡಿ. ಅವರು ಕ್ಯಾನ್ಸರ್ ಆಸ್ಪತ್ರೆಯಿಂದ ಕ್ಯಾನ್ಸರ್ ಆಪರೇಷನ್ ಆಗಿ ಬಂದಿದ್ರು, ಎಷ್ಟು ವಿನಯತೆಯಿಂದ ಬರಲಿಲ್ಲ ಶಿವರಾಜ್ಕುಮಾರ್ ಅವರು. ಏನಕ್ಕೆ ಬರಲ್ಲ ಇವರು? ಕನ್ನಡಿಗರಿಗೋಸ್ಕರ ಅಲ್ವಾ ಮಾಡ್ತಾ ಇರೋದು? ಯಾಕೆ ಬರಲ್ಲ ಇವ್ರ ಫಿಲಮ್ಗಳಿಗೆ? ಕರ್ನಾಟಕ ಬೇಕು, ಕನ್ನಡದ ನೆಲ ಬೇಕು, ಕನ್ನಡ ಪ್ರೇಕ್ಷಕರು ಬೇಕು.
ಈ ಕಡೆ
ಕನ್ನಡಿಗರ ಕಾರ್ಯಕ್ರಮ ಅಂದ್ರೆ ಅಸಡ್ಡೆ ಯಾಕೆ?
ಇದು ಈ ಕಡೆ ಬಾ, ಹೋಯ್ತು ನಂದು.
ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವರೆಲ್ಲ ಸಣ್ಣ ಸಣ್ಣ ಕನ್ನಡ ರಾಜ್ಯೋತ್ಸವಕ್ಕೆ ಬರ್ತಾ ಇದ್ದದಕ್ಕೆ ಅವ್ರನ್ನ ಮಹಾನ್ ನಟ ಅಂತ ಹೇಳಿದ್ರು. ನೀವು ಯಾವ್ದಾರ ಒಂದು ಕನ್ನಡ ರಾಜ್ಯೋತ್ಸವ ಕರೀರಿ ಇವ್ರನ್ನ, ಹೆಂಗೆ ಮೂಗು ತಿರ್ಸ್ಕೊಂಡು ಹೋಗ್ತಾರೆ? ಇರೋದ್ರಲ್ಲಿ ದರ್ಶನ್ ಪರವಾಗಿಲ್ಲ, ಕರೆದ್ರೆ ಅಲ್ಲಿ ಇಲ್ಲಿ ಯಾವ್ದಾರು ಕನ್ನಡ ರಾಜ್ಯೋತ್ಸವ ಮತ್ತೊಂದಕ್ಕೆ ಬರ್ತಾರೆ. ಇವ್ರು ಬೇರೆಯವ್ರು ಬರ್ತಾರ? ಇವರೆಲ್ಲ ಇಂಟರ್ನ್ಯಾಷನಲ್ ನಟರ ಇವರು. ಇವ್ರ ಫಿಲಮ್ನೆಲ್ಲ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು ಫಸ್ಟು. ಕನ್ನಡ ಕನ್ನಡದ ಮೇ ಮೇಕೆದಾಟು ಹೋರಾಟಕ್ಕೆ ಯಾಕೆ ಬರಲ್ಲ? ಅದೇ ತಮಿಳ್ನಾಡಲ್ಲಿ ಎಲ್ಲ ರಜನಿಕಾಂತ್ ಇಂದ ಹಿಡಿದು ಕಲೀರಿ ಅವ್ರನ್ನ, ಅವ್ರ ಹತ್ರ ಕಲ್ತ್ಕೊಳ್ಳಿ ನೀವು. ಎಲ್ಲ ಬರ್ತಾರೆ. ಇವ್ರು ಯಾರು ಬರ್ತಾರೆ? ಇವ್ರಿಗೆ ಶೂಟಿಂಗ್ ಇರುತ್ತೆ, ಇನ್ನೊಂದು ಇರುತ್ತೆ, ಇನ್ನೆಲ್ಲೋ ಬಾಂಬೆಲಿ ಶೂಟಿಂಗ್ ಇರುತ್ತೆ. ಬಾಂಬೆ ನೀ ಕನ್ನಡದಲ್ಲಿ ಬೆಳೆದಿರೋದಕ್ಕೆ ಬಾಂಬೆಲಿ ಹೋಗ್ತಾ ಇದೆಯಾ, ಲಾಸ್ ಏಂಜಲಸ್ಗೆ ಹೋಗ್ತಾ ಇದೆಯಾ? ಫಸ್ಟ್ ಕನ್ನಡಿಗರಿಗೆ ಕನ್ನಡಕ್ಕೆ ಮರ್ಯಾದೆ ಕೊಡಿ, ಗೌರವ ಕೊಡಿ.
ಸರ್, ಕಾರ್ಯಕ್ರಮಕ್ಕೆ ಬರೋದು, ಹೋರಾಟಕ್ಕೆ ಬರೋದು ವಿವೇಚನೆಗೆ ಬಿಟ್ಟು ವಿಚಾರ.
ನನಗೂ ವಿವೇಚನೆ ಬಿಟ್ಟಿದ್ದು ಪಿಕ್ಚರ್ ನೋಡೋದಕ್ಕೆ. ಟ್ಯಾಕ್ಸ್ನ ಇನ್ನೂರು ಪರ್ಸೆಂಟ್ ಮಾಡಿದ್ರೆ ನನಗೂ ವಿವೇಚನೆಗೆ ಬಿಟ್ಟಿದ್ದು ಸರ್ಕಾರದನ್ನ. ರೇವಂತ್ ರೆಡ್ಡಿ ಗೊತ್ತಲ್ಲ, ತೆಲುಗು ಆ, ಕನ್ನಡ ಚಿತ್ರರಂಗಕ್ಕೆ ಏನ್ ಮಾಡಿದ್ರು ಅಂತ.
ನೆಕ್ಸ್ಟು ಕಡೆದು ಕ್ವಶನ್ಗಳಿರ್ತಲ್ಲ, ಕೇಳೋದಕ್ಕೆ ಮಾಡ್ಬೋದು.
ಕರ್ನಾಟಕದಲ್ಲಿ ಅದು ಮಾಡ್ಬೇಕಾ?
ಅಂದ್ರೆ ಸಬ್ಸಿಡಿ ಕಟ್ ಮಾಡುವಂತ ವಿಚಾರ.
ಅಯ್ಯ, ನೀನ್ ಯಾಕೆ ಕನ್ನಡದಕ್ಕೆ ಬರಲ್ಲ? ಕನ್ನಡ ಉಳ್ಸಕ್ ಯಾಕೆ ಬರಲ್ಲ? ಕನ್ನಡಿಗರ ನೀರ್ಗೆ ಯಾಕೆ ಬರಲ್ಲ ನೀನು? ನಿನಗೆ ಯಾಕೆ ನಾನು ಕೊಡ್ಬೇಕು? This is not a joke.
ಹೌದಲ್ವಾ? ರಾಜ್ಕುಮಾರ್ ಅವ್ರು ಯಾವ ಎಲ್ಲೇ ಕನ್ನಡ ರಾಜ್ಯೋತ್ಸವ ಕರೆದ್ರು ಬರ್ತಿದ್ರಪ್ಪ. ವಿಷ್ಣುವರ್ಧನ್ ಬರ್ತಾ ಇದ್ರು, ಅಂಬರೀಷ್ ಅವ್ರು ಬರ್ತಾ ಇದ್ರು, ಶಂಕರ್ನಾಗ್ ಬರ್ ಇವ್ರು ಯಾರನ್ನ ಒಬ್ಬರನ್ನ ಕನ್ನಡ ರಾಜ್ಯೋತ್ಸವ ಕರೀರಿ, ಕನ್ನಡ ಎಲ್ಲಿ ಉಳಿಯುತ್ತೆ?
Sir, D K D K Shivakumar ಅವ್ರ ಸ್ಟೇಟ್ಮೆಂಟ್ ಆದಮೇಲೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಮಾತಾಡಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ, ಜಗದಿ ಏನು ನಟ ಸಂಸದ ಜಗ್ಗೇಶ್ ಅವರು ಮಾತಾಡಿದ್ದಾರೆ. ಅವ್ರ ಅಷ್ಟೂ ವಾದ ಏನು ಅಂತಂದರೆ, ನೀವು ಡಿಮಾಂಡ್ ಮಾಡಿ ಕರ್ಸ್ಕೊಳ್ಳುವಂಥದ್ದಲ್ಲ.
ಪ್ರೀತಿಯಿಂದ ಕರೆದ್ರು ಬರಲ್ಲ, ಡಿಮ್ಯಾಂಡ್ ಮಾಡಿದ್ರು ಬರಲ್ಲ ರೀ. ಏನ್ ನಮಗೇನು ದರ್ದ ಡಿಮ್ಯಾಂಡ್ ಮಾಡೋದಕ್ಕೆ? ಕನ್ನಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡಿದ್ದೀವಿ, ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಅದಕ್ಕೂ ಬರಲ್ಲ ಅಂತ ಹೇಳಿದ್ರೆ ಮತ್ತೆ ಹೆಂಗೆ ಕರಿಬೇಕು? This is too much. Thank you.